ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಆರನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ಇದಕ್ಕಿಂತ ಮುಂಚೆ ಕನ್ನಡದಲ್ಲಿ ಕ್ವಶನ್ ಪೇಪರನ್ನು ರಿಲೀಸ್ ಮಾಡಿದ್ದೆ. ಸೊ ಭಾಳ ಜನ ಕೇಳಿದರು, ಸರ್ ಇನ್ನೂ ಒಂದು ಕ್ವಶನ್ ಪೇಪರನ್ನು ಸೊ ಕೊಡಿ ಅಂತಂದಾಗ ಸೊ ನೀಟಾಗಿರ್ತಕ್ಕಂಥದ್ದು. ಸೊ ಫಸ್ಟ್ ಕ್ವಶನ್ ಪೇಪರ್ ಕೂಡ ಚೆನ್ನಾಗಿತ್ತು. ಈ ಕ್ವಶನ್ ಪೇಪರನ್ನು ಕೂಡ ನಲವತ್ತರಷ್ಟು ಪಠ್ಯಕ್ರಮಗಳನ್ನು ಬಳಸಿದ್ದೀವಿ, ಓಕೆನಾ. ಆಮೇಲೆ ಇಪ್ಪತ್ನಾಲ್ಕು ಪ್ರಶ್ನೆಗಳನ್ನು ಹಾಕಿದ್ದೀವಿ. ಆ ಇಪ್ಪತ್ನಾಲ್ಕು ಪ್ರಶ್ನೆಗಳಲ್ಲಿ ಒಂದು ಅಂಕದ ಹನ್ನೆರಡು ಬರ್ತದೆ, ಎರಡು ಅಂಕದ ಹತ್ತು ಬರ್ತವೆ, ಆಮೇಲೆ ನಾಲ್ಕು ಅಂಕದ್ದು ಎರಡು ಬರ್ತವೆ. ಸೊ ಇದೇ ಪ್ಯಾಟ್ರನ್ ಮೇಲೆ ಕ್ವಶನ್ ಪೇಪರ್ನ ವಿತ್ ಬ್ಲೂ ಪ್ರಿಂಟನ್ನು ಹಾಕಿದ್ದೀವಿ. ಯಾರಿಗೆಲ್ಲ ಬೇಕು ಅನ್ನೋರು ಸೊ ನಾಲ್ಕರಿಂದ ಎಂಟನೇ ತರಗತಿಯ ಪ್ರಶ್ನೆ ಪತ್ರಿಕೆಗಳು ನಮ್ಮಲ್ಲಿ ಸಿಗ್ತವೆ. Double nine six four zero five zero seven five nine ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ನೀವು ಪಡ್ಕೊಳ್ಬೋದು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಎಲ್ಲ ವಿಷಯಗಳಲ್ಲಿ ಕೂಡ ಕ್ವಶನ್ ಪೇಪರ್ಸ್ ಇದ್ದಾವೆ, ಸೊ ಬುಕ್ ಮಾಡ್ಬೋದು. ಆಮೇಲೆ ವಾಟ್ಸಪ್ಪಲ್ಲಿನೂ ಕೂಡ ನಮ್ಮ ಚಾನಲ್ನಲ್ಲಿನೂ ಕೂಡ ಅವುಗಳನ್ನು ಅವೈಲೇಬಲ್ಗಳನ್ನು ಮಾಡ್ತಿರ್ತಾರೆ. ಉದ್ದಿಷ್ಟವಾರು ಅಂಕ ಹಂಚಿಕೆಗಳಲ್ಲಿ ಅರಿವಿಗೆ ಹನ್ನೆರಡು, ಗ್ರಹಿಕೆ ಹದಿನಾರು, ಅಭಿವ್ಯಕ್ತಿ ಎಂಟು, ಪ್ರಶಂಸೆಗೆ ನಾಲ್ಕು. ಪ್ರಶ್ನೆ ವಿಧಗಳಲ್ಲಿ ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ, ಅಂದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಹನ್ನೆರಡು ಹಾಕಿದ್ದೀವಿ. ಕಿರು ಉತ್ತರ ಇಪ್ಪತ್ತಿದ್ದಾವೆ, ದೀರ್ಘ ಉತ್ತರ ಎಂಟಿದ್ದಾವೆ, ಒಟ್ಟು ನಲವತ್ತು. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ ಹನ್ನೆರಡು, ಸಾಧಾರಣ ಇಪ್ಪತ್ತು, ಕಠಿಣ ಎಂಟು, ಒಟ್ಟಾರೆ ನಲವತ್ತು ಅಂಕ. ಇನ್ನು ಸ್ವಲ್ಪ ಈ ಬ್ಲೂ ಪ್ರಿಂಟನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಆ್ಯಕ್ಚುಲಿ ನಾವು ಹೈಡ್ ಮಾಡಬೇಕಾಗಿತ್ತು, ಬಟ್ ಹೈಡ್ ಮಾಡಿಲ್ಲ. ದೊಡ್ಡವರ ದಾರಿಗೆ ಆರು ಅಂಕ, ಗಂಧರ್ವ ಸೇನೆಗೆ ಆರು, ಕೃಷ್ಣ ಸುಧಾಮಕ್ಕೆ ಆರು, ಬೇಸಿಗೆ ಪದ್ಯಕ್ಕೆ ಆರು, ಮಂಗಳ ಗ್ರಹದಲ್ಲಿ ಪುಟ್ಟಿಗೆ ಆರು, ನೀ ಹೋದ ಮರುದಿನ ಆರು. It means ಆರು ಇದ್ದಾವೆ. ಮೂರು ಗದ್ಯ ಮೂರು ಪದ್ಯ ತೊಗೊಂಡಿದ್ದೀವಿ. ಈಚ ಈಕ್ವಲ್ ವೇಟೇಜನ್ನು ಮಾಡಿದ್ದೀವಿ. ಅಂದರೆ ಪ್ರತಿ ಸಮಾನವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ಕೊಟ್ಟು ಪ್ರತಿಯೊಂದಕ್ಕೂ ಆರಾರು ಅಂಕ ಕೊಟ್ಟಿದ್ದೀವಿ. ಆಮೇಲೆ ಎರಡು ಪೂರಕ ಪಾಠಗಳಾಗಬೇಕಾಗಿತ್ತು. ಅದು ಫಸ್ಟ್ ಒನ್ ನಾಟ್ಯಕಲಾ ಧುರಂಧರ ಮೊಹಮ್ಮದ್ ಪೀರ, ಸೊ ಅದಕ್ಕೂ ಕೂಡ ಎರಡು ಅಂಕ ವೇಟೇಜ್ ಮಾಡಿದ್ದೀವಿ. ಅವ್ವ ಅಂತಕ್ಕಂಥ ಪೂರಕ ಪಾಠಕ್ಕೂ ಕೂಡ ಎರಡು ಅಂಕದ ವೇಟೇಜ್ಗಳನ್ನು ಮಾಡಿದ್ದೀವಿ. ಸೊ ಟೋಟಲಿ ಒಂದು ಅಂಕದ ಹನ್ನೆರಡು, ಎರಡು ಅಂಕದ ಹತ್ತು, ಸೊ ಟೋಟಲಿ ನಾಲ್ಕು ಅಂಕದ ಎರಡು, ಇಪ್ಪತ್ನಾಲ್ಕು ಪ್ರಶ್ನೆ ನಲವತ್ತು ಅಂಕಗಳಿಗೆ ಹಾಕಿದ್ದೀವಿ. ಬ್ಲೂ ಪ್ರಿಂಟ್ ಅಟ್ಯಾಚ್ ಇದೆ, ಸೊ ಬಟ್ ಕೆಲವು ಭಾಗಗಳನ್ನು ಮಾತ್ರ ನಾವು ನಿಮಗೆ ತೋರಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೀವಿ. ಇದು ಪ್ರಶ್ನೆ ಪತ್ರಿಕೆ ಹೀಗೆ ಬರ್ತದೆ. ಸೊ ಎರಡು ಪೇಜ್ ಪ್ರಶ್ನೆ ಹಾಳೆಗಳನ್ನು ನಾವು ನಿಮಗೆ ಕೊಡ್ತೀವಿ, ಅದನ್ನು ಸ್ಕ್ರಾಲ್ ಮಾಡಿದೆ. ಸೊ ಕೀ ಆನ್ಸರ್ಸ್ ಪೇಜನ್ನು ಕೂಡ ನಿಮಗೆ ಪ್ರೊವೈಡನ್ನು ಮಾಡ್ತೀವಿ. ಸೊ ಇದರಲ್ಲಿ ಫಸ್ಟ್ ಸರಿಯಾದದನ್ನು ಆರಿಸಿ ಬರಲಿಕ್ಕೆ ಮೂರು ಪ್ರಶ್ನೆಗಳನ್ನು ಕೇಳಿತ್ತು. ಸೊ ಮೂರನ್ನು ಕೂಡ ಆರಿಸಿ ಬರೀಬೇಕಿತ್ತು. ಇನ್ನು ಸೆಕೆಂಡ್ ಮೇನ್ಸಲ್ಲಿ ಹೊಂದಿಸಿ ಬರೆಯಿರಿ ಮಾದರಿಯ ಪ್ರಶ್ನೆಗಳಿದ್ದಾವೆ, ಅ ಆ ಇದ್ದಾವೆ. ಸೊ ಇವುಗಳನ್ನು ಕೂಡ ನೀವು ಹೊಂದಿಸಿ ಬರಿಬಹುದಿತ್ತು. ಆಮೇಲೆ ಥರ್ಡ್ ಮೇನ್ಸಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಬಿಟ್ಟ ಸ್ಥಳ ಮತ್ತು ಪದದ ಸಾಲುಗಳ ಮೇಲೆ ಪ್ರಶ್ನೆ ಇತ್ತು, ಮೂರು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಇರ್ತಕ್ಕಂಥದ್ದು ಇಲ್ಲಿ ಕೇವಲ ಮೂರು ಪ್ರಶ್ನೆಗಳು ಇದ್ದಾವೆ. ಒಂದು, ಎರಡು, ಮೂರು. So three into one is equal to three ಇದ್ದಾವೆ. ಸೊ ಮೂರೇ ಪ್ರಶ್ನೆಗಳನ್ನು ಇಲ್ಲಿ ರೇಸ್ ಮಾಡಿರ್ತಕ್ಕಂಥದ್ದು. ಇನ್ನು ಎರಡು ಅಂಕದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಟೋಟಲ್ ಸೆವೆನ್ ಕ್ವಶನ್ಸನ್ನು ಕೊಟ್ಟಿದ್ದೀವಿ. ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವವನ್ನು ವರ್ಣಿಸಿರಿ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇತ್ತು.
ಇನ್ನು ಕೃಷ್ಣನನ್ನು ನೋಡಲು ಸುಧಾಮ ಅವನಿಗಾಗಿ ಏನನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೋಗಿದ್ದ ಅಂತ ಕೇಳಿದ್ದಾರೆ. ಇನ್ನು ಸೂರ್ಯನಿಂದ ಯಾವ ಪಾಠವನ್ನು ಕಲಿಬೇಕು ಅಂತ ಕೇಳಿದ್ದಾರೆ. ಅಂದರೆ ಸೂರ್ಯನಿಂದ ನೀವು ಯಾವ ಗುಣಗಳನ್ನು ಮೆಚ್ತೀರಿ ಅಂತಕ್ಕಂಥ ಪ್ರಶ್ನೆಯನ್ನು ನಾವೇನು ಮಾಡಿದ್ದೀವಿ, ಮಾಡಿಫೈ ಮಾಡಿದ್ದೀವಿ. ಕವಿ ಪರಿಚಯ ಬರಿಬೇಕಾಗಿತ್ತು, ಬಿ ಆರ್ ಲಕ್ಷ್ಮಣ್ ರಾವ. ಆಮೇಲೆ ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಏನು ಮಾಡಿದ್ರು. ಇನ್ನು ಮೊಹಮ್ಮದ್ ಪೀರ್ ಅವರ ತಂದೆ ತಾಯಿಯವರ ಹೆಸರೇನು, ತಾಯಿ ಮಗುವಿಗೆ ಏನನ್ನು ಕಲಿಸ್ತಾಳೆ ಅಂತ ಕೇಳಿತ್ತು. ಇನ್ನು ಯಾರು ಯಾರಿಗೆ ಹೇಳಿದರು ಅಂತಕ್ಕಂಥ ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳನ್ನ ಕೊಟ್ಟಿತ್ತು. ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ, ನಿಮ್ಮ ಮಿತ್ರನ ಕೃಪೆಯಿಂದ ಕೇಳಿದ್ರು. ಇನ್ನು ಪದ್ಯ ಪೂರ್ಣ ಮಾಡಬೇಕಾಗಿತ್ತು. ಸೊ ಟೂ ಮಾರ್ಕ್ಸ್ ಕ್ವಶನ್ಸ್ ಇದೆ. ಇನ್ನು ಪದ್ಯಭಾಗವನ್ನು ಓದಿ ಸಾರಾಂಶವನ್ನು ಬರಲಿಕ್ಕಿರ್ತಕ್ಕಂಥದ್ದು ಟೋಟಲಿ ನಾಲ್ಕು ಅಂಕ ಕೊಟ್ಟಿದ್ದೀವಿ. ನೀವು ಹೋದ ಮರುದಿನ ಪದ್ಯದ ಒಂದು ಸಾಲುಗಳಿತ್ತು. ಆಮೇಲೆ ಲಾಸ್ಟ್ ಏನು ಮಾಡಿದ್ದೀವಪ್ಪ ಅಂದರೆ ಕೃಷ್ಣ ಮತ್ತು ಸುಧಾಮರ ಗೆಳೆತನದ ಬಗ್ಗೆ ಬರೀರಿ ಅಂತಕ್ಕಂಥದ್ದು ಒಂದು ನಾಲ್ಕು ಅಂಕದ ಪ್ರಶ್ನೆ ಇತ್ತು. ಆಮೇಲೆ ಅದು ಆಯ್ಕೆ ಪ್ರಶ್ನೆಯೂ ಕೂಡ ಇತ್ತು. ಅದರಲ್ಲಿ ಮಾತು ಬೆಳ್ಳಿ ಮೌನ ಬಂಗಾರ ಅಂತಕ್ಕಂಥ ಗಾದೆ ಮಾತನ್ನು ಅರ್ಥ ಬರೀಬೇಕು ಅಂತ ಕೊಟ್ಟಿತ್ತು. ಓಕೆನಾ? ಇಷ್ಟು ನಾನು ನಿಮಗೆ ಶಾರ್ಟಾಗಿ ಕ್ವಶನ್ ಪೇಪರನ್ನು ಹೇಗಿತ್ತು ಅಂತ ಕೊಟ್ಟಿದ್ದೆ. ಇದಕ್ಕೆ ಬ್ಲೂ ಪ್ರಿಂಟನ್ನು ಅಟ್ಯಾಚ್ ಮಾಡಿದ್ದೀವಿ. ಸೊ ಈ ಥರನಾಗಿರ್ತಕ್ಕಂಥ ಬ್ಲೂ ಪ್ರಿಂಟ್ ಬರ್ತದೆ. ಬಟ್ ನಾನು ಎಸ್ ಅದನ್ನು ಹೈಡ್ ಮಾಡಿದ್ದೀವಿ ಕೆಲವೊಂದು ಕಂಟೆಂಟ್ಗಳನ್ನು. ಎಸ್, ಇಲ್ಲಿ ಕೇವಲ ಮಾತ್ರ ತೋರಿಸಿದ್ದೀವಿ. ಅರಿವಿಗೆ ಹನ್ನೆರಡು ಇದ್ದಾವೆ. ಓಕೆನಾ? ನೆಕ್ಸ್ಟ್ ಗ್ರಹಿಕೆಗೆ ಹದಿನಾರು ಇದ್ದಾವೆ, ಅಭಿವ್ಯಕ್ತಿಗೆ ಎರಡು ಇದ್ದಾವೆ, ಪ್ರಶಂಸೆಗೆ ನಾಲ್ಕಿದ್ದಾವೆ. ಸೊ ಅರಿವು ಮತ್ತು ಗ್ರಹಿಕೆಯನ್ನು ಹೈಡ್ ಮಾಡಿರ್ತಕ್ಕಂಥದ್ದು ಉದ್ದೇಶ. ಆಮೇಲೆ ಮೂರು ಗದ್ಯಪಾಠದ ತೊಗೊಂಡಿದ್ದೀವಿ, ಮೂರು ಪದ್ಯಪಾಠ ತೊಗೊಂಡಿದ್ದೀವಿ, ಒಂದು ಎರಡು ಪೂರಕ ಪಾಠ. ಇಲ್ಲಿ ದೊಡ್ಡವರ ದಾರಿಯಲ್ಲಿ ಎಸ್ ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವವನ್ನು ವರ್ಣಿಸಿರಂತಕ್ಕಂಥದ್ದು ಪ್ರಶಂಸೆಗೆ ಬರ್ತದೆ. ಸೊ ಅದನ್ನು ಕಿರು ಉತ್ತರ ಎರಡು ಅಂಕಕ್ಕೆ ಕೊಟ್ಟಿದ್ದೀವಿ. ಇನ್ನು ಬೇಸಿಗೆಯಲ್ಲಿ ಸೂರ್ಯನಿಂದ ನಿ ಸೂರ್ಯನ ಯಾವ ಗುಣಗಳನ್ನು ನೀನು ಮೆಚ್ಚುತ್ತಿ ಏಕೆ ಅಂತ ಕೇಳಿತು. ಸೊ ಅದು ಕೂಡ ಎರಡು ಅಂಕದ ಪ್ರಶ್ನೆ. ಆ ಪ್ರಶ್ನೆಯನ್ನು ಸ್ವಲ್ಪ ನಾವು ತಿರುವಿಚಿದ್ದೀವಿ. ಸೊ ಅದನ್ನು ಅಲ್ಲಿ ಟೈಪಲ್ಲಿ ಬಂದಿಲ್ಲ. ಸೊ ಬಟ್ ಆ ಪ್ರಶ್ನೆನ ಅದೇ ತನಾಗಿ ನಾವು ಕೊಟ್ಟಿತ್ತು. ಇನ್ನು ಅಭಿವ್ಯಕ್ತಿಯಲ್ಲಿ ಗಂಧರ್ವ ಸೇನಾದಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ ರೇಸ್ ಮಾಡಿದ್ದೀವಿ. ಕ್ವಶನ್ಸ್ ಏನಪ್ಪ ಅಂತಂದರೆ ಕೃಷ್ಣ ಸುಧಾಮನ ಗೆಳೆತನದ ಬಗ್ಗೆ ಬರಿಬೇಕು. ಇದು ಸ್ಟಾರ್ ಮಾರ್ಕ್ ಬರ್ತದೆ, ಯಾಕಂದರೆ ಇದು ಆಯ್ಕೆ ಪ್ರಶ್ನೆಯನ್ನು ಸೂಚಿಸ್ತದೆ. ಓಕೆನಾ? ಅಥವಾ ಅದು ಗಾದೆ ಮಾತನ್ನು ವಿಸ್ತರಿಸಿ ಬರಿಬೇಕಾಗಿತ್ತು. ಸೊ ಇಲ್ಲಿ ನೀವು ಅದನ್ನು ರೇಸ್ ಮಾಡಿ ಬರಿಬೋದಾಗಿತ್ತು. ಈ ಚಿಹ್ನೆಯು ಆಯ್ಕೆ ಪ್ರಶ್ನೆಯನ್ನು ಸೂಚಿಸ್ತದೆ ಅನ್ನೋದನ್ನು ನೀವೇನು ಮಾಡ್ಬೋದು, ಇಲ್ಲಿ ಕೆಳಗಡೆ ಬರಿಬೋದು. ಆಮೇಲೆ ಒಂದು ನೀವು ಹೋದ ಮರುದಿನದಲ್ಲಿ ಅಭಿವ್ಯಕ್ತಿ ಅಂದರೆ ಅದರಲ್ಲಿ ಸಾರಾಂಶವನ್ನು ಬರಲಿಕ್ಕೆ ಕೇಳಿತು. ಸೊ it's ಎಕ್ಸ್ಪ್ರೆಷನಲ್ಲಿ ಬರೋದು ನಾಲ್ಕು ಅಂಕದ ಪ್ರಶ್ನೆ ಕೊಟ್ಟಿತ್ತು. ಸೊ ಆವರಣದ ಒಳಗಿನ ಸಂಖ್ಯೆ ಪ್ರಶ್ನೆ ಸಂಖ್ಯೆಗಳನ್ನು ಸೂಚಿಸ್ತದೆ, ಹೊರಗಿಂದು ಅಂಕಗಳನ್ನು ಸೂಚಿಸ್ತದೆ ಅನ್ನೋದನ್ನು ಕೂಡ ನೋಟ್ಗಳಲ್ಲಿ ಬರಿಬೋದು. ಇಟ್ಸ್ ಒಂದು ಕ್ವಶನ್ ಪೇಪರ್ ಇದೆ. ಸೊ ಯಾರಿಗೆಲ್ಲ ಬೇಕು ಅನ್ನೋರು ವಾಟ್ಸಪ್ಪಲ್ಲಿ double nine six four zero five zero seven five ನೈನಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅದನ್ನು ತೊಗೊಳ್ಬೋದು ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ವಿಡಿಯೋ ಇನ್ಫಾರ್ಮೇಟಿವ್ ಅದ. ಸೊ ನಿಮಗೆ ಸ್ವಲ್ಪ ಆದರೂ ಕೂಡ ಈ ಥರದಿಂದ ನಾಲೆಜ್ ಸಿಗ್ತದೆ. ಕಂಪ್ಲೀಟಾಗಿ ನಾವು ಬ್ಲೂ ಪ್ರಿಂಟ್ ನಿಮಗೆ ತೋರಿಸಿಲ್ಲ. ಸೊ ಆದರೂ ಕೂಡ ನಿಮಗೆ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ಸೊ ಪೇಡ್ ಕಾಪಿಯಲ್ಲಿ ನಿಮಗೆ ಖಂಡಿತವಾಗಿ ಸಿಗ್ತದೆ. ಸಿಗ್ತೀನಿ ಹೊಸ ವೀಡಿಯೋದಲ್ಲಿ. Until take care, bye.